ಎಲ್ಲಾನು ಇದರಿಂದ ದೂರ ಇರಿ ಅಂತ ಹೇಳ್ತೀವಿ ಅಂದ್ರೆ, ಅದನ್ನ ನೀವು ಶುರು ಮಾಡಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಯೋಚನೆನೇ ಇರೋದಿಲ್ಲ. ಯಾವಾಗ ನೀವು ಶುರು ಮಾಡ್ತೀರಾ, ನಿಮಗೆ ಎಲ್ಲರಿಗೂ ಏನೋ ಒಂದು ಸಾಧನೆ ಮಾಡಬೇಕು ಅಂತಾನೆ ಇರುತ್ತೆ. All of us want to achieve. ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತಾನೆ ನಾವು ಇರ್ತೀವಿ. ಆದ್ರೆ ಈ ಒಂದು ನಶೆಯನ್ನ ನಾವು ತಗೊಂಡಾಗ ಆ ಸಾಧನೆ ಅನ್ನೋ ಒಂದು ಕನಸು ಅಲ್ಲೇ ಮೆತ್ತಗೆ ಚೂರು ಚೂರು ಹಾಕೊಂಡು ಹೋಗುತ್ತೆ. ನಮ್ಮ ಕಾನ್ಸಂಟ್ರೇಷನ್ನು, ನಮ್ಮ ಡಿಟರ್ಮಿನೇಷನ್ನು ಏನೂ ಇರೋದಿಲ್ಲ. ನಾವು ಸಾಧನೆಯನ್ನ ಮಾಡಬೇಕು ಅಂತ ಇದ್ರೆ ಪ್ರಥಮವಾಗಿ ಮಾಡಬೇಕಾಗಿರೋದು ಈ ಏನು ಮಾದಕ ವಸ್ತುಗಳಿಂದ ದೂರ ಇರೋದು. ನಾವು ಅದನ್ನ ಮಾಡಿದ್ರೆ automatically all of us will succeed in life. ನೀವು ಇಲ್ಲಿ ಕುತ್ಕೊಂಡಿರೋರು ಎಲ್ಲರನ್ನೂ ನೋಡ್ಬೋದು. I can assure you, all of us are an example for it. ನಾವು ಯಾರಾದರೂ ಏನಾದರೂ ಆ ನಮ್ಮ ಕಾಲೇಜ್ ಟೈಮಲ್ಲಿ ಒಂದು ಬೇರೆ ದಾರಿಯನ್ನು ಹಿಡಿದಿದ್ರೆ ಇವತ್ತು ಇಲ್ಲಿ ಕುತ್ಕೊಳಕ್ಕೆ ಆಗ್ತಾ ಇರಲಿಲ್ಲ ನಾವು. So let this be a lesson for all of you. ನಿಮಗೆ ಯಾವಾಗಾದ್ರೂ ಏನಾದರೂ ಯಾರಾದರೂ, ಯಾಕಂದ್ರೆ ಖಂಡಿತವಾಗ್ಲೂ ನಿಮಗೆ ಬೇಡ ಅಂದ್ರೂ ಬೇರೆ ಯಾರೋ ಬಂದ್ಬಿಟ್ಟು ನಿಮಗೆ ಏ ತಗೊಳಪ್ಪ, ತಗೋ ಮಾಡು, ಏನಾಗುತ್ತೆ, ಏನೂ ಆಗೋದಿಲ್ಲ, ಈ ತರ ಹೇಳೋರು ತುಂಬಾ ಜನ ಇರ್ತಾರೆ. ಅವರೆಲ್ಲ ನಿಮ್ಮನ್ನ ಕಾಲು ಎಳೆಯೋರು ಅಷ್ಟೇ ಹೊರತು ನಿಮಗೆ ಏನೋ ಜೀವನದಲ್ಲಿ ಒಳ್ಳೇದಾಗಬೇಕು ಅಂತ ಅವರು ಬಯಸೋರಲ್ಲ ಅವರು. ಸೊ ಯಾರೇ ಈ ತರ ಬಂದು ನಿಮಗೆ ಯಾವುದೇ ಒಂದು ವಸ್ತುವನ್ನ ಕೊಟ್ಟರು ದಯವಿಟ್ಟು ಸ್ವೀಕಾರ ಮಾಡಬೇಡಿ. ನಿಮಗೆ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಒಂದ್ 2 ನಿಮಿಷ ನಿಮ್ ತಾಯಿ ಅದಕ್ಕೆ ಓಕೆ ಅಂತಾಳ ಅನ್ನೋ ಒಂದು ಯೋಚನೆ ಮಾಡಿ. ನಿಮಗೇನಾದ್ರೂ ಆಯ್ತಪ್ಪ ನನ್ನ ತಾಯಿ ಇದಕ್ಕೆ ಓಕೆ ಮಾಡ್ತಾಳೆ ಅಂತ ಇದ್ರೆ ಖಂಡಿತವಾಗ್ಲೂ ಮುಂದೆ ಹೋಗಿ. ಯಾಕಂದ್ರೆ ತಾಯಿ ಯಾವತ್ತು ಈ ತರ ವಿಚಾರಕ್ಕೆ ಬೇಡ ಅನ್ನಲ್ಲ. ಆದ್ರೆ ಯಾವಾಗಾದ್ರೂ ಒಬ್ರು ಪುಸ್ತಕ ಕೊಟ್ರೆ ತಗೋ ಅಂತ ತಾಯಿ ಯಾರು ಬೇಡ ಅಂತಾರ ನಿಮ್ಗೆ? ಇಲ್ಲ, ಪುಸ್ತಕ ತಗೊಳ್ಳಿ ಅಂತಾನೆ ಹೇಳ್ತಾರೆ. ಆದ್ರೆ ಯಾರಾದ್ರೂ ಒಬ್ರು ಬಂದ್ಬಿಟ್ಟು ಸಿಗರೇಟ್ ಕೊಟ್ಟಾಗ ತಾಯಿ ತಗೋ ಅಂತ ಹೇಳ್ತಾರ? ಸಾಧ್ಯನೇ ಇಲ್ಲ. ಸೊ ಇದನ್ನ ನಾನು ಯಾವಾಗ್ಲೂ ವೆರಿ ಸಿಂಪಲ್ ಒಂದು ಫಾರ್ಮುಲಾ ಕೊಡ್ತೀನಿ ನಿಮಗೆ. ನಿಮಗೆ ಏನಾದ್ರೂ ಡೌಟ್ ಇದ್ದಾಗ, if you have any doubt, ಇದನ್ನ ನಾನು ಮಾಡ್ಬೇಕಾ ಮಾಡಬಾರ್ದಾ ಅಂತ, ನಿಮ್ಮ ತಾಯಿಯವರು ಏನ್ ಹೇಳ್ತಿದ್ರು ನಿಮ್ಗೆ ಅಥವಾ ನಿಮ್ಮ ತಂದೆಯವರು ಏನ್ ಹೇಳ್ತಾರೆ ನಿಮ್ಗೆ, ಅದನ್ನ ಒಂದ್ ನಿಮಿಷ ಯೋಚನೆ ಮಾಡಿ ನೀವು. If it is going to be approved by both your parents, ಅಪ್ಪ ಅಮ್ಮ ಇಬ್ರು ಆಯ್ತು ಅಂತ ಅವ್ರು ಹೇಳ್ತಾರೆ ಅನ್ಸಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಮುಂದೆ ಹೋಗಿ, 100% ಒಳ್ಳೇದಾಗುತ್ತೆ. ಆದ್ರೆ ನಿಮ್ಗೆ ತಂದೆ ತಾಯಿ ಬೇಡ ಅಂತ ಹೇಳ್ತಾರೆ ಅಂದ್ರೆ ಮುಟ್ಟಕ್ ಹೋಗ್ಬೇಡಿ. ಇಷ್ಟೇ ಸಾಕು ನೀವು. ಇದಕ್ಕಿಂತ ದೊಡ್ಡದು ನಿಮ್ಗೆ ಬೇರೆ ಯಾವ ಒಂದು ಪರೀಕ್ಷೆಯೂ ಬೇಡ ನಿಮ್ಗೆ. This is the litmus test. ನೀವೆಲ್ಲ ಕೆಮಿಸ್ಟ್ರಿಯಲ್ಲಿ ಓದಿರ್ತೀರಾ, you have something called the litmus test. ಇದು ಸರಿನಾ ತಪ್ಪಾ ಅಂತ ಹೇಳೋದಕ್ಕೆ, if it is going to be approved by your parents, it is good. If it is not going to be approved by your parents, it ಪ್ರತಿ ಬಾರಿನೂ ನಾನು ಎಲ್ಲೇ ಹೋದ್ರೂ ಈ ಒಂದು ವಿಚಾರದ ಬಗ್ಗೆ ಹೇಳ್ತೀನಿ, ತಂದೆ ತಾಯಿಯವ್ರ ಬಗ್ಗೆ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಇವಾಗ ನಿಮ್ಗೆ ಗೊತ್ತಾಗೋದಿಲ್ಲ ತಂದೆ ತಾಯಿಯವರು ಅವ್ರ ಏನು ಧ್ಯೇಯ, ಅವರ ಆಶಯ, ಅವ್ರು ಯಾಕೆ ಎಷ್ಟು ಕಷ್ಟಪಡ್ತಾರೆ, ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿರೋದಿಲ್ಲ.
వాడు పడితే నీకు ఇస్తాడు.
ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅದು, ಅವರು ತೋರ್ಸೋದು ಇಲ್ಲ. ಆದ್ರೆ ನಾವು ಹೋಗ್ತಾ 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 ನಂತರ ಅರ್ಥ ಆಗುತ್ತೆ. ನನಗೆ ನಿಮ್ಮ ವಯಸ್ಸಲ್ಲಿದ್ದಾಗ ನನಗೆ ಅರ್ಥ ಆಗಿರ್ಲಿಲ್ಲ, ಇವಾಗ ನಮಗೆ ಅರ್ಥ ಆಗ್ತಾ ಇದೆ ನಮ್ಮ ತಂದೆ ತಾಯಿಯವರು ಎಷ್ಟು ತ್ಯಾಗವನ್ನ ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ ಅಂತ. ಅದಕ್ಕೋಸ್ಕರನೇ ನೀವು ಕೂಡ ಅದನ್ನ ಯಾವತ್ತೂ ಮರಿಬೇಡಿ. ಆದಷ್ಟು ನಿಮ್ಮ ಜೀವನದಲ್ಲಿ ಏನೇ ಒಂದು ಡೌಟ್ ಬಂದರೂ ನಿಮ್ಮ ತಂದೆ ತಾಯಿಯವ್ರ ಬಗ್ಗೆ ಒಂದು 2 ನಿಮಿಷ ಯೋಚನೆ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮಗೆ ಅದು ಉತ್ತರನೂ ಸಿಗುತ್ತೆ, ನಿಮ್ಮ ಇಶ್ಯೂನು ಸಾಲ್ವ್ ಆಗುತ್ತೆ. ಇಷ್ಟರ ಜೊತೆಗೆ ಇಂತಹ ಒಂದು ಒಳ್ಳೆಯ ಶಾಲೆಯಲ್ಲಿ, ಒಂದು ಒಳ್ಳೆಯ ಕಾಲೇಜಲ್ಲಿ ಓದುವ ಭಾಗ್ಯ ನಿಮಗೆ ಸಿಕ್ಕಿದೆ. ಇದನ್ನ ಸದುಪಯೋಗ ಪಡ್ಕೊಳ್ಳಿ. Because everybody do not get an opportunity to study in a good school or college. The main advantage of studying in a good school or college is opportunities. You have an opportunity to learn good communication. You have excellent teachers. You have people from all walks of life who will come and speak to you regarding different issues. This is not available everywhere. So please make use of this opportunity. ಅವಕಾಶ ಎಲ್ಲರಿಗೂ ಬರೋದಿಲ್ಲ. ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ನೀವು ನಿಮ್ಮ ಅಧ್ಯಯನನ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಎಷ್ಟಾಗುತ್ತೋ, ನೀವು ಒಂದು ಸ್ಪಾಂಜ್ ತರ ಇರಬೇಕು. ಒಂದು ಸ್ಪಾಂಜನ್ನು ನೀರೊಳಗೆ ಹಾಕಿದ್ರೆ ಎಲ್ಲ ಹೀರ್ಕೊಳುತ್ತೆ ಅದು. ನೀವು ಕೂಡ ಅದೇ ರೀತಿ ಇರಬೇಕು. ಯಾರ್ಯಾರು ಏನೇನು ಎಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಆಗುತ್ತೋ ಎಲ್ಲವನ್ನೂ ಹೀರ್ಕೋಬೇಕು. ಈ ವಯಸ್ಸು ಅಂಥದ್ದು. So kindly make sure that you absorb everything that is available around you, that is told to you, that is instructed to you. ಇದನ್ನ ನೀವು ಮಾಡಿದ್ದಲ್ಲಿ definitely you will do extremely well in your life. And finally, I would like to tell all of you, please plan on being a good citizen first. ನೀವು ಯಾವಾಗಲೂ ಒಳ್ಳೆಯ ಪ್ರಜೆ ಮೊದಲು ಆಗಬೇಕು, ಆಮೇಲೆ ಬೇರೆ ಎಲ್ಲ ಬರುತ್ತೆ. Once you are a good citizen, everything else will follow you. When you are not a good citizen, maybe not, nothing will follow you. So ಅದಕ್ಕೋಸ್ಕರನೇ ಯಾರು ಒಬ್ಬ ಒಳ್ಳೆಯ ಪ್ರಜೆ ಅಂತ ನಿಮಗೆ ಒಂದು ಡೌಟ್ ಇದ್ರೆ, ನಮ್ಮ ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ನಿಮಗೆ ಯಾವಾಗಾರು ಟೈಮ್ ಇದ್ದಾಗ, and also I would request ನಮ್ಮ ಶಿಕ್ಷಕರಿಗೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ, ಫಂಡಮೆಂಟಲ್ ಡ್ಯೂಟೀಸ್ನ ಯಾವಾಗಾದ್ರೂ ಒಂದ್ಸರ್ತಿ ಮಕ್ಕಳಿಗೆ ಹೇಳ್ಕೊಡೋ ವ್ಯವಸ್ಥೆ ಮಾಡಿ. ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ಲರೂ.